ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಪೆನ್ ವಿಚಾರಕ್ಕೆ ವಿದ್ಯಾರ್ಥಿಗಳ ನಡುವೆ ಜಗಳ. ಐದನೇ ತರಗತಿಯ ವಿದ್ಯಾರ್ಥಿಯ ಕಣ್ಣು ಗುಡ್ಡೆಯನ್ನು ಕಿತ್ತಿದ ಒಂದನೇ ತರಗತಿ ವಿದ್ಯಾರ್ಥಿ. bagalkot ಜಿಲ್ಲೆಯ ಮಹಾಲಿಂಗಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಡವಳೇಶ್ವರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದ ದುರ್ಘಟನೆ. ಪೆನ್ ವಿಷಯಕ್ಕೆ ವಿದ್ಯಾರ್ಥಿಗಳ ನಡುವೆ ಆರಂಭವಾದ ಕ್ಷುಲ್ಲಕ ಜಗಳದಲ್ಲಿ ವಿದ್ಯಾರ್ಥಿಯೋರ್ವ ಮತ್ತೋರ್ವ ವಿದ್ಯಾರ್ಥಿಯ ಕಣ್ಣುಗುಡ್ಡೆ ಕಿತ್ತಿರುವ ಘಟನೆ bagalkot ಜಿಲ್ಲೆಯ ಡವಳೇಶ್ವರ ಗ್ರಾಮದ ಮೊರಬದ ವಸತಿ ತೋಟದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ಕಳೆದ ಸೆಪ್ಟೆಂಬರ್ 3ರಂದು ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಪೆನ್ ವಾಪಸ್ ಕೇಳಿದ ಐದನೇ ತರಗತಿ ವಿದ್ಯಾರ್ಥಿ ಸಮರ್ಥ್ ಹಾಗೂ ಒಂದನೇ ತರಗತಿ ವಿದ್ಯಾರ್ಥಿ ಭೀಮಪ್ಪ ನಡುವೆ ಜಗಳ ಉಂಟಾಗಿದೆ. ಆರಂಭದಲ್ಲಿ ವಾಗ್ವಾದ ಸ್ವರೂಪ ಪಡೆದ ಈ ಘಟನೆ ಬಳಿಕ ವಿಕೋಪಕ್ಕೆ ಹೋಗಿದ್ದು, ಸಿಟ್ಟಿಗೆದ್ದ ಒಂದನೇ ತರಗತಿ ವಿದ್ಯಾರ್ಥಿ ಭೀಮಪ್ಪ ಕಟ್ಟಿಗೆಯಿಂದ ಸಮರ್ಥ್ ಎನ್ನುವ ವಿದ್ಯಾರ್ಥಿಗೆ ಕಣ್ಣಿಗೆ ಕಟ್ಟಿಗೆಯಿಂದ ಇರಿದಿದ್ದಾನೆ. ಪರಿಣಾಮ ಕಣ್ಣಿನ ಗುಡ್ಡೆ ಕಿತ್ತು ಹೊರಬಂದಿದೆ. ಈ ಕುರಿತು ಸಮರ್ಥ್ ಎನ್ನುವ ವಿದ್ಯಾರ್ಥಿಯ ಪೋಷಕರು ಆರೋಪಿಸಿದ್ದಾರೆ. ಗಾಯಗೊಂಡ ಬಾಲಕನನ್ನು ಬೆಳಗಾವಿ ಜಿಲ್ಲೆಯ ಅಥಣಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬಾಲಕನ ಬಲಗಣ್ಣಿಗೆ ಗಂಭೀರವಾದ ಪೆಟ್ಟಾಗಿರುವುದರಿಂದ ಚಿಕಿತ್ಸೆ ಮೂಲಕ ಆತನ ಕಣ್ಣು ಗುಡ್ಡೆಯನ್ನು ತೆಗೆಯಲಾಗಿದೆ ಎಂದು ತಿಳಿದು ಬಂದಿದೆ. ಗಾಯಗೊಂಡ ಬಾಲಕನ ತಂದೆ ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ.
ನನ್ನ ಹೆಸರು ಆದರ್ಶ್ ಗಸ್ತಿ ಅಂತ, ದಲಿತ ವಿದ್ಯಾರ್ಥಿ ಪರಿಷತ್ ಅಧ್ಯಕ್ಷ. ಮೊನ್ನೆ ಮಹಾಲಿಂಗಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಡವಳೇಶ್ವರ ಗ್ರಾಮದ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಮೊರಬ್ ತೋಟ ಅಂತಕ್ಕಂಥ ಶಾಲೆಯಲ್ಲಿ ಯಾರು ಸಮರ್ಥ ಹಿರಟಿ ಅಂತಕ್ಕಂಥ ಒಬ್ಬ ನಮ್ಮ ಹುಡುಗ ಓದ್ತಿರ್ತಾನೆ. ಅದೇ ಶಾಲೆಯ ಮತ್ತೋರ್ವ ಲೋಕೂರಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿಯು ಕೂಡ ಓದ್ತಿರ್ತಾನೆ. ಅವರಿಬ್ಬರು ಒಂದು ಪೆನ್ನಿನ ಸಲುವಾಗಿ ಒಂದು ಜಗಳ ಆಗ್ತದೆ. ಜಗಳ ಆದ ನಂತರ ಸಮರ್ಥ ಅಂತಕ್ಕಂಥ ಒಬ್ಬ ಹುಡುಗನ ಮೇಲೆ ಆ ಲೋಕೂರಿ ಅಂತಕ್ಕಂಥ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಕಣ್ಣಿಗೆ ಕಟ್ಟಿಗೆಯಿಂದ ಜೋರಾಗಿ ಚುಚ್ಚುತ್ತಾನೆ. ಆ ರಭಸದಿಂದ ಆ ಕಣ್ಣಿನ ಗುಡ್ಡೆ ಒಡೆದು ರಕ್ತ ಹೋಗ್ತದೆ. ಅಲ್ಲಿ ಇರ್ತಕ್ಕಂಥ ಗೆಸ್ಟ್ ಟೀಚರ್ ಕೂಡ ಯಾವುದೇ ರೀತಿಯಾದಂತ ಒಂದು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಚಿಕಿತ್ಸೆ ಕೊಡೋದನ್ನ ಮಾಡದೆ ಸೀದಾ ಸೈಕಲ್ ಮೋಟರ್ ಮೇಲೆ ಮನೆಗೆ ಕಳಿಸ್ತಕ್ಕಂಥದ್ದ ಒಂದು ಬೇಜವಾಬ್ದಾರಿತನ ವರ್ತನೆಯನ್ನ ತೋರ್ತಾರೆ. ಅಲ್ಲಿ ಪ್ರಾಂಶುಪಾಲರು ಕೂಡ ಇರೋದಿಲ್ಲ. ಇಂಥ ಒಂದು ಸನ್ನಿವೇಶ ಎದುರಾದ ನಂತರ ಆ ವಿದ್ಯಾರ್ಥಿಯನ್ನ ಕೂಡಲೇ ತೇರದಾಳ ಆಸ್ಪತ್ರೆಗೆ ಒಂದು ತೇರ್ದಾಳ್ನ ನಾಡಗೌಡರ ಆಸ್ಪತ್ರೆಯಲ್ಲಿ ಕರೆದುಕೊಂಡು ಹೋದಾಗ ಇದು ಇಲ್ಲಿ ರಿಕವರಿ ಆಗೋಗಿಲ್ಲ ಅಂತಕ್ಕಂಥ ಒಂದು ವಿಚಾರ ಬರ್ತದೆ. ಅದಾದ ನಂತರ ಅವರನ್ನ ಅಥಣಿಗೆ ಶಿಫ್ಟ್ ಮಾಡಿದ ನಂತರ ನಾವೆಲ್ಲರೂ ಹೋಗಿ ಅಲ್ಲಿ ಅವರನ್ನ ಒಂದು ಭೇಟಿಯಾಗಿ ಕುಶಲೋಪರಿಯನ್ನು ವಿಚಾರಣೆ ಮಾಡಿದ ನಂತರ ಡಾಕ್ಟರ್ ಜೊತೆ ಮಾತಾಡಿದ ನಂತರ, ಇಲ್ಲ ಇದು ಇವ್ರಿಗೆ ಕಣ್ಣ ಮತ್ತೆ ಬರೋದಿಲ್ಲ, ಇವ್ರ ಕಣ್ಣನ್ನೇ ತೆಗಿಬೇಕಾಗ್ತಕ್ಕಂಥ ಒಂದು ಪರಿಸ್ಥಿತಿ ಉದ್ಭವ ಆಗ್ತದೆ. ಘಟನೆ ನಡೆದ ಮಾರನೇ ದಿನ ಅಂದ್ರೆ 4/9/2025ರಂದು ನಾವೆಲ್ಲರೂ ನಮ್ಮ ಒಂದು ತಂಡದೊಂದಿಗೆ ಮಹಾಲಿಂಗಪುರ್ ಪೊಲೀಸ್ ಠಾಣೆಗೆ ಹೋಗಿ ಸಂಬಂಧಪಟ್ಟ PSI ಅವ್ರ ಜೊತೆ ಮಾತಾಡಿಕೊಂಡು ಅವ್ರ ಮೇಲೆ FIR ಅನ್ನು ಕೂಡ ಮಾಡ್ತೀವಿ. ಅದಾದ ನಂತರ ಯಾರು ಒಂದು ಅವರು ಜಯಶ್ರೀ ನಡುವಿನಕೇರಿ ಅಂತಕ್ಕಂಥ ಪ್ರಾಂಶುಪಾಲರು ಇನ್ನೂವರೆಗೂ ಘಟನೆಯಾಗಿ 3-4 ದಿನ ಆದ್ರೂ ಕೂಡ ವಿದ್ಯಾರ್ಥಿಯನ್ನ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಫೋನ್ ಹಚ್ಚಿ ಕೇಳತಕ್ಕದ್ದು ಒಂದು ಕೆಲಸವನ್ನ ಮಾಡೋದಿಲ್ಲ. ಯಾಕಂತಂದ್ರೆ ಇವರೆಲ್ಲರೂ ಒಂದು ಅವರು ಪೊಲೀಸ್ ಸ್ಟೇಷನ್ ಇಂದ ಫೋನ್ ಹಚ್ಚಿದಾಗ ನಮ್ಮ ಕರೆಗೆ ಅಥವಾ ನಾವು ಫೋನ್ ಮಾಡಿದಾಗ ಅವ್ರು ಅಂತಾರೆ, ಇಲ್ಲ ನನ್ಗೂ ಏನ್ ಮಾಡೋದಿದೆ ಗೊತ್ತಿದೆ ಅಂತಕ್ಕಂಥದ್ದು ಒಂದು ಬೇಜವಾಬ್ದಾರಿತನದ ವರ್ತನೆಯನ್ನ ತೋರ್ತಾರೆ. ಹೀಗಾಗಿ ಅಲ್ಲಿ FIR ಮಾಡ್ಕೊಂಡ್ಬಿಟ್ಟು ಇವತ್ತು ನಾವು ನಮ್ಮ ತಂಡದೊಂದಿಗೆ ಇವತ್ತು ಜಮಖಂಡಿಯ AC ಅವರಿಗೆ ಒಂದು ಮನವಿ ಮಾಡುವ ಮೂಲಕ ಕೂಡಲೇ ಅವರು ನೌಕರಿ ಮಾಡೋದಿಕ್ಕೆ ಒಂದು ಸುಟೇಬಲ್ ಆಗೋದಿಲ್ಲ, ಅನರ್ಹರು, ಅವರನ್ನ ಕೂಡಲೇ ವಜಾ ಮಾಡ್ಬೇಕಂತ ಇವತ್ತು ಮಾನ್ಯ AC ಅವರಿಗೆ ಕೂಡ ಮನವಿ ಮಾಡ್ತೇವೆ. ಅದೇ ರೀತಿ ನಮ್ಮ ಹುಡುಗ ಸಮರ್ಥ ಹಿರಟ್ಟಿ ಅಂತಕ್ಕಂಥ ಹುಡುಗನಿಗೆ ಸರ್ಕಾರದಿಂದ ಏನು ಪರಿಹಾರಧನ ಇರ್ತದೆ ಅದೆಲ್ಲವೂ ಕೂಡ ದೊರಕಲಿ ಅಂತ AC ಅವ್ರಿಗೆ ಮನವಿ ಕೂಡ ಮಾಡಿದ್ದೀವಿ. ಯಾಕಂತಂದ್ರೆ ಕಣ್ಣು ಹೋಗಿದೆ ಅಂತಕ್ಕಂದ್ರೆ ಇದು ಒಂದು ಪರ್ಮನೆಂಟ್ ಡಿಸೀಸ್ ಅಂತಕ್ಕಂಥದ್ದನ್ನ ನಾವು ಇವತ್ತು ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಏನೇ ಮಾಡಿದ್ರು ಕೂಡ ಅವ್ನಿಗೆ ಕಣ್ಣು ಮತ್ತೆ ಬರೋದಿಲ್ಲ. ಆ ಒಂದು ಇತರ ದೃಷ್ಟಿಯಿಂದ ಇವತ್ತು AC ಅವರಿಗೆ ಮನವಿ ಮಾಡಿಕೊಂಡು ಸಂಬಂಧಪಟ್ಟ ಶಾಲಾ ಶಿಕ್ಷಣ ಇಲಾಖೆಯಿಂದ ಏನ್ ಅವ್ರಿಗೆ ಅನುದಾನ ಬರಬೇಕು, ಏನ್ ಅವ್ರಿಗೆ ಕಂಪೋಸಿಷನ್ ಬರಬೇಕು, ಅದೆಲ್ಲವನ್ನ ವ್ಯವಸ್ಥೆ ಮಾಡ್ಲಿ ಅಂತ ಇವತ್ತು ನಾವು AC ಅವರಿಗೆ ಮನವಿ ಮಾಡುವ ಮೂಲಕ ಒಂದು ಈ ಒಂದು ಎಲ್ಲಾ ಒಂದು ಕೆಲಸ ಕೂಡ್ಲೆ ಅವನಿಗೆ ಅನುದಾನ ಅದು ಇದು ಬರ್ಲಿಲ್ಲ ಅಂತಂದ್ರೆ ಅವರು ಮೇಡಮ್ ಕೂಡ ಅನರ್ಹ ಆಗ್ಲಿಲ್ಲ ಅಂದ್ರೆ ನಾವು ಇದೇ ಒಂದು ತಹಶೀಲ್ದಾರ್ ಇದೇ ಒಂದು AC office ಮುಂದೆ ಬಂದು ಒಂದು ಧರಣಿಯನ್ನ ಮಾಡ್ತಕ್ಕಂಥದ್ದು, ಉಗ್ರವಾದ ಹೋರಾಟವನ್ನು ಕೂಡ ಮಾಡ್ತಕ್ಕಂಥದ್ದನ್ನ ನಾವು ಇವತ್ತು ಮಾಧ್ಯಮದ ಮುಖಾಂತರ ಹೇಳ್ತೇವೆ.
ಮೊರಬದ ತೋಟ ಢವಳೇಶ್ವರ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 3ನೇ ತಾರೀಕಿಗೆ ನಡೆದಿರುವಂತಹ ಒಂದು ಘಟನೆಯಲ್ಲಿ ಗಾಯಗೊಂಡಿರುವಂತಹ ಮಗುವಿನ ಕುರಿತು ಈಗಾಗಲೇ ಶಾಲೆಯ ಶಿಕ್ಷಕಿ ನಡುವಿನ ಕೇರಿರವರು ಪಕ್ಕದ ಶಾಲೆಯವರಿಗೆ ಚಾರ್ಜ್ ಹಸ್ತಾಂತರ ಮಾಡದೆ ರಜೆ ಮೇಲೆ ತೆರಳಿರುವುದರಿಂದ ಮತ್ತು ಶಾಲೆಯಲ್ಲಿ ಏಕೋಪಾಧ್ಯಾಯ ಶಾಲೆ ಇದ್ದು ಶಾಲೆಯಲ್ಲಿ ಅತಿಥಿ ಶಿಕ್ಷಕರು ಇದ್ದು ಅಲ್ಲಿ ಜವಾಬ್ದಾರಿ ತೆಗೆದುಕೊಳ್ಳುವಂತಹ ರೆಗ್ಯುಲರ್ ಶಿಕ್ಷಕರು ಇಲ್ಲದೇ ಇರೋದರಿಂದ ತುರ್ತು ಮಗುವಿಗೆ ಏನು ಪ್ರಥಮೋಪಚಾರ ಮಾಡಲಿಕ್ಕೆ ತೊಂದರೆಯಾಗಿ ಮುಂದೆ ಅದು ಒಂದು ಮಗು ಕಣ್ಣು ಕಳೆದುಕೊಳ್ಳುವಂತಹ ಪ್ರಸಂಗ ಸಂಭವಿಸಿದೆ. ಈ ವಿಷಯ ಗೊತ್ತಾದ ತಕ್ಷಣ, ಮಾನ್ಯ ಉಪನಿರ್ದೇಶಕರಿಂದ ಗೊತ್ತಾದ ತಕ್ಷಣ ಈಗಾಗಲೇ ನಾವು ಶಾಲೆಗೆ ಭೇಟಿ ಕೊಟ್ಟು ಆಸ್ಪತ್ರೆಗೆ ಮತ್ತು ಮಗುವಿನ ಮನೆಗೆ ಭೇಟಿ ಕೊಟ್ಟು ಶಿಕ್ಷಕಿಯು ಪಕ್ಕದ ಶಾಲೆಯವರಿಗೆ ಚಾರ್ಜ್ ಕೊಡದೇ ಇರೋದು ಒಂದು ಕರ್ತವ್ಯ ಲೋಪ ಇರೋದರಿಂದ ಈ ಕುರಿತು ಮಾನ್ಯ ಉಪನಿರ್ದೇಶಕರಿಗೆ ಈಗಾಗಲೇ ಸಮಗ್ರ ವರದಿಯನ್ನು ಮಾಡಲಾಗಿದೆ. ಮುಂದಿನ ಕ್ರಮ ಮಾನ್ಯ ಉಪನಿರ್ದೇಶಕರ ಸೂಚನೆ ಮೇರೆಗೆ ಜರುಗಿಸಲಾಗುವುದೆಂದು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಏನು ವಿದ್ಯಾರ್ಥಿಗೆ ಸಮಸ್ಯೆ ಆಗಿದೆ, ಆ ವಿದ್ಯಾರ್ಥಿಗೆ ನೀವು ಯಾವ ರೀತಿ ಒಂದು ಸಹಾಯ ಮಾಡ್ತೀರಿ?
ಈಗ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ನಿಧಿಯಿಂದ ಇಂತಹ ಘಟನೆಗಳು ನಡೆದಾಗ ಏನು ನಿಯಮಾನುಸಾರ ನಾವು ಆ ಮಗುವಿಗೆ ಪರಿಹಾರವನ್ನು, ಆರ್ಥಿಕ ನೆರವನ್ನು ಕೊಡಲಿಕ್ಕೆ ಸಾಧ್ಯತೆ. ಅದನ್ನು ನಾವು ಎಲ್ಲ ದಾಖಲೆಗಳನ್ನು ಪಡೆದುಕೊಳ್ಳುವಂತಹ ಪರಿಹಾರ ನೀಡುವಂತಹ ಕೆಲಸ ಮಾಡುವುದು ಮೊದಲನೇ ಹಂತ. ಎರಡನೇ ಹಂತ, ಮುಂದಿನ ಅದು ಕಣ್ಣಿನ ಏನು ಟ್ರಾನ್ಸ್ಪ್ಲಾಂಟ್ ಮಾಡುವಂಥದ್ದು ಮುಂದಿನ ಕೆಲಸನೂ ಕೂಡ ಯಾವುದಾದ್ರೂ NGOಗೆ ಸಂಪರ್ಕ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಏನು ಮುಂದಿನ ಹಂತದಲ್ಲಿ ಇಂಥ ಉಪಚಾರ ಮಾಡುವಾಗ ಪಾಲಕರ ಒಂದು ಒಪ್ಪಿಗೆ ಮೇರೆಗೆ NGO ಜೊತೆಗೆ ನಾವು ಸಂಪರ್ಕ ಮಾಡಿಕೊಂಡು ಮಗುವಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದನ್ನು ಕೂಡ ನಮ್ಮ ಹಂತದಲ್ಲಿ ನಾವು ಪ್ರಯತ್ನ ಮಾಡ್ತೀವಿ.
ಆ ಮಗಳಿಗೆ ಈಗ ಆಲ್ರೆಡಿ ಮಹಾಲಿಂಗಪುರ ಸ್ಟೇಷನ್ನಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲು ಕೂಡ ಆಗಿದೆ. ಬೇಜವಾಬ್ದಾರಿ ನಿರ್ಲಕ್ಷ್ಯ ಕಾರಣದಿಂದ ಅವ್ರ ಮೇಲೆ ಪ್ರಕರಣ ಕಾನೂನು ಜಾರಿ ಆಗೈತಿ. ಅದರ ಮುಖಾಂತರ ತಾವು ಏನು ಪ್ರಕರಣ ಅವ್ರ ಮೇಲೆ ಆಕ್ಷನ್ ತಗೋತೀವಿ?
ಈಗಾಗಲೇ 2 ನೋಟಿಸ್ಗಳನ್ನು ನಾವು ಕೊಟ್ಟಿದ್ದೀವಿ ಮತ್ತು ಸಂಪೂರ್ಣ ವರದಿಯನ್ನು ಮಾನ್ಯ ಉಪನಿರ್ದೇಶಕರಿಗೆ ಈಗಾಗಲೇ ಸಲ್ಲಿಕೆ ಆಗಿದೆ. ಮಾನ್ಯ ಉಪನಿರ್ದೇಶಕರಿಗೆ ಸಲ್ಲಿಸಿರುವಂತಹ ವರದಿ ಆಧಾರದ ಮೇಲೆ ಮುಂದಿನ ಕ್ರಮ ಜರುಗಿಸಲಾಗುವುದೆಂದು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.